ಇಂದ ಸೀಸನ್ ಇವಾಗ 11 ವರ್ಗೂ ತಗೋ ಬಂದಿದ್ದಾರೆ ಅಂದ್ರೆ ಅವ್ರಿಗೆ ಅದ್ರ ಏನು ಎತ್ತ ಅಂತ ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ?
ಹ್ಮ್.
ಸೊ ಅದೊಂದು ಇಂಟೆನ್ಷನ್ ಇಂದ ಅವರೇ ಮಾಡಿದ್ರೆ ಚೆನ್ನಾಗಿರುತ್ತೆ.
ಬೇಜಾರಾಯ್ತಾ?
ಲಾಯರ್ ಜಗದೀಶ್ ಹೋಗಿದ್ದು ಬೇಜಾರೇನಿಲ್ಲ, ತುಂಬ ಕ್ರೂಯಲಾಗಿ ನಡ್ಕೊಂಡ್ರು ಅವರು.
ಹಾಂ, ಓಕೆ.
ಹೆಣ್ಮಕ್ಳ ಬಗ್ಗೆ ಆಗಲಿ, ಬೇರೆಯವ್ರ ಬಗ್ಗೆ ಆಗಲಿ.
ಧರ್ಮ ಕೀರ್ತಿರ ಅವ್ರು ಯಾರೋ ಇದಾರಲ್ಲ,
ಧರ್ಮಕೀರ್ತಿರಾಜ್ ಆಕ್ಚುಲಿ ಚೆನ್ನಾಗಿ ಆಡ್ತಾ ಇದಾರಲ್ವಾ? ಯಾವುದೇ ಥರದ್ದು ಏನು ಇದು
ಹಾ,
ಬಟ್ ಅವ್ರು ಯಾರ ಜೊತೆನೂ ಅಷ್ಟಾಗಿ ಇನ್ವಾಲ್ವ್ ಆಗ್ತಿಲ್ವಲ್ಲ.
<laughs> ಚೆನ್ನಾಗಿದೆ ಅಂತಲ್ಲ, ಅದ್ರ ಬಗ್ಗೆ ಅಲ್ಲಿ ಫೇಕ್ ಯಾರು ಆಡ್ತಾ ಇದ್ದಾರೆ, ಬಿಗ್ ಬಾಸ್ನ ಫೇಕ್ ಅಂತ ಹೇಳ್ತಿದ್ದಾರೆ, TRPಗೋಸ್ಕರ ಹತ್ರ ಆಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಗೆ ಅದ್ರಲ್ಲಿ ಯಾರು ಇಷ್ಟ?
ಆಕ್ಚುಲಿ ಫೇಕ್ ಅಂತ ಅಂದ್ರೆ ಫೇಕ್ ಅಂತ ಏನೂ ಇಲ್ಲ, ಅಲ್ಲಿ ಒಳಗಡೆ ಗೇಮ್ ಆಡೋರು ಮೈಂಡ್ ಗೇಮ್ ಆಗಿ ಆಡ್ತಿದ್ದಾರೆ.
ಯಾರು ಆಡ್ತಿರ್ಬೋದು ಮೈಂಡ್ ಗೇಮ್ ಆಗಿ? ಎಲ್ಲರೂ ಆಡ್ತಾ ಇದ್ದಾರಾ ಇಲ್ಲ ಸ್ವಲ್ಪ ಜನನ?
ಇಲ್ಲ, ಮಂಜಣ್ಣ ಒಂದ್ ಕಡೆ ತಂಗಿ ಅಂತ ಗೌತಮಿ ಮತ್ತೆ ಮೋಕ್ಷಿತಾಗ್ ಸಪೋರ್ಟ್ ಮಾಡಕ್ ಬಂದ್ರೆ, ಮೋಕ್ಷಿತ ಅದನ್ನ ಎಲ್ಲೋ ಒಂದ್ ಕಡೆ ಮಿಸ್ಯೂಸ್ ಮಾಡ್ಕೊಂಡು ಐಶ್ವರ್ಯ ಹತ್ರ ಆಗ್ಲಿ ಇನ್ನೊಬ್ರ ಹತ್ರ ಆಗ್ಲಿ ಬೇರೆ ತರ ಹೇಳ್ತಿದ್ದಾರೆ.
ಹ್ಮ್ ಹ್ಮ್.
ಸೊ ಅದು ಅವರು ಫೇಕ್ ಆಗಿ ಆಡ್ತಿದ್ದಾರೆ.
ಮಂಜಣ್ಣ ಫೇಕ್ ಆಗಿ ಆಡ್ತಾ ಇಲ್ವಾ? ಎರಡ್ ಕಡೆನೂ ಡಬಲ್ ಗೇಮ್ ಆಡ್ತಾ ಇದ್ದಾರೆ.
ಸೊ ಹಂಗಂತ ಅವ್ರದ್ದು ತಪ್ಪು ಅಂತ ಹೇಳ್ತಲ್ಲ, ಬಟ್ ಅವ್ರದ್ದು ತಪ್ಪು ಇದೆ.
ಹಾ ಹಾ.
ಭವ್ಯ ಅವ್ರದ್ದು ಅಷ್ಟೇ ಮತ್ತೆ ತ್ರಿವಿಕ್ರಮ್ ಅವ್ರದ್ದು ಅಷ್ಟೇ, ಬಟ್ ಅವ್ರ ಇಬ್ರದ್ದು ತಪ್ಪಿದೆ ಅಲ್ವಾ? ಗೇಮ್ ಅಂದ್ರೆ ಎಲ್ಲ ಈಕ್ವಲ್ ಆಗಿ ಆಡ್ಬೇಕು ಹೊರ್ತು ಮಂಜಣ್ಣ ಮತ್ತೆ ತ್ರಿವಿಕ್ರಮ್ ಅವರು ಒಂಥರ ಮಾತಾಡ್ತಾರೆ, ಈಚೆ ಬಂದ್ಬಿಟ್ಟೆ ಒಂಥರ ಮಾತಾಡ್ತಾರೆ.
ಇವಾಗ ರಂಜಿತ್ ಜಗದೀಶ್ ಇಬ್ರು ಹೊಂಟೋದ್ರು ಬಿಗ್ ಬಾಸ್ ಮನೆಯಿಂದ, ಜಗಳ ಏನೋ ಮಧ್ಯ ಬಂದಿತ್ತು ಅಂತ. ಸೊ ಇವಾಗ ಮತ್ತೆ ಅವ್ರು ಬರ್ಬೋದು ಅನ್ನಿಸ್ತಾ ಇದ್ಯಾ ನಿಮ್ಗೆ ಇಬ್ರು?
ಜಗದೀಶ್ ಅವ್ರು ಒಂದ್ ಮೋಕ್ಷ ಬರ್ಬೋದು ಅಂತ ಅನ್ಸುತ್ತೆ,
ಜಗದೀಶ್ ಬಂದ್ರೆ ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವಾ?
ಚೆನ್ನಾಗಿರುತ್ತೆ.
ಏಕೆ?
ಅವ್ರು ಯಾಕಂದ್ರೆ ಒಂದ್ ಪಾಯಿಂಟ್ ಇಟ್ಕೊಂಡ್ ಮಾತಾಡ್ತಾರೆ, ಸೊ ಅದಕ್ಕೋಸ್ಕರ ಏನೋ ಒಂದ್ ಹೇಳ್ಬೋದು,
ಏನಕ್ಕಂದ್ರೆ ಅವ್ರು ಲಾಯರ್ ಅಲ್ವಾ, ಅದಕ್ಕೆ ಪಾಯಿಂಟ್ ಇಟ್ಕೊಂಡ್ ಮಾತಾಡ್ತಾರೆ.
ಅದಕ್ ಪಾಯಿಂಟ್ ಇಟ್ಕೊಂಡ್ ಮಾತಾಡ್ತಾರೆ, ಅದು ಓಕೆ. ಬಟ್ ಆದ್ರೆ ಇನ್ನು ಅಲ್ಲಿ ಸ್ವಲ್ಪ ಜನ ಮೈಂಡ್ ಗೇಮ್ ಆಡ್ತಿದಾರಲ್ಲ, ಸೊ ಅದು not fair.
ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ರಜತ್ ಶೋಭಾ ಶೆಟ್ಟಿ ಬಂದವ್ರೆ.
ರಜತ್ ಅವ್ರು ಸ್ಟಾರ್ಟಿಂಗ್ ದಿನ ಬಂದ ತಕ್ಷಣ ರ್ಯಾಶ್ ಆಗಿ ಮಾತಾಡಿದ್ರು, ಸೊ ಅದರಿಂದ ಸುರೇಶ್ ಅವರು ಹೊರಗಡೆ ಹುರ್ಕೊಂಡು ಗೇಮ್ ಆಡ್ಲಿಲ್ಲ.
ಇವಾಗ ನಿನ್ನೆ ರಜತ್ಗೆ ಕಳಪೆ ಕೊಟ್ಟಿದಾರಲ್ಲ, ಅದು ಸರಿನಾ ತಪ್ಪಾ?
ತಪ್ಪು ಸರಿ, ಯಾಕಂದ್ರೆ ಅವ್ರು ಸ್ಟಾರ್ಟಿಂಗ್ ದಿನ ಬಂದ ತಕ್ಷಣ ರ್ಯಾಶ್ ಆಗಿ ಮಾತಾಡೋರು, ತುಂಬಾ ಕೆಟ್ಟ.
ಹೆಂಗೆ?
ಯಾರು ಇವತ್ತವರೆಗೂ 51 52 ಡೇಸ್ ಆಯ್ತು, ಇವತ್ತವರೆಗೂ ಯಾರು ಕೆಟ್ಟ ಮಾತು ಮಾತಾಡಿಲ್ಲ. ಸಡನ್ ಆಗಿ ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ಬಿಟ್ಟು ಅವ್ರು ಮಾತಾಡಿದ ತಪ್ಪು ತಾನೆ.
ಹೌದು, ತಪ್ಪು.
Then
<laughs> ಇವಾಗ ನಾಳೆ ನಡೆಯುತ್ತಲ್ಲ, ಯಾರ ಸರಿ ಯಾರ್ದು ಅಂತ ನೋಡ್ತೀರಲ್ವಾ ನೀವು?
ನೋಡ್ತೀವಿ ಕಂಪಲ್ಸರಿ.
ಯಾರು ಹೋಗ್ಬೋದು ನಿಮ್ಮ ಪ್ರಕಾರ ಮನೆಯಿಂದ ಈ ವಾರ?
ಈ ವಾರ
ಯಾರು ಅನ್ಸುತ್ತೆ ಹೋಗ್ಬೋದು, ಉಳ್ಕೊಳ್ಳೋದು ಯಾರು, ಹೋಗೋರು ಯಾರು ಅನ್ಸುತ್ತೆ?
ಯಾರು ಹೋಗ್ಬೋದು?
I think so ಧರ್ಮ ಕೀರ್ತಿರ ಅವ್ರು ಯಾರೋ ಇದಾರಲ್ಲ,
ಧರ್ಮಕೀರ್ತಿರಾಜ್ ಆಕ್ಚುಲಿ ಚೆನ್ನಾಗಿ ಆಡ್ತಾ ಇದಾರಲ್ವಾ? ಯಾವುದೇ ಥರದ್ದು ಏನು ಇದು
ಹಾ.
ಬಟ್ ಅವ್ರು ಯಾರ ಜೊತೆನೂ ಅಷ್ಟಾಗಿ ಇನ್ವಾಲ್ವ್ ಆಗ್ತಿಲ್ವಲ್ಲ.
ಇನ್ವಾಲ್ವ್ ಆಗಿಲ್ಲ.
ಅಲ್ಲಿ ಇನ್ವಾಲ್ವ್ಮೆಂಟ್ ಯಾರ ಜೊತೆನೂ ಇಲ್ಲ ಅಂತ ಬಂದಾಗ ಅವ್ರು ಹೊರಗಡೆ ಉಳಿತಾ ತಾನೆ. ಬಟ್ ಜಸ್ಟ್ ಅವ್ರು ಗೇಮಲ್ಲಿ ಸ್ಪೋರ್ಟಿವ್ನೆಸ್ ತೋರಿಸ್ತಿದ್ದಾರೆ ಹೊರತು ಬೇರೆದ್ರಲ್ಲಿ ತೋರಿಸ್ತಿಲ್ಲ ಅವರು. ಸೊ ಅದು
ಯಾರು ಇದಾಗ್ಬೋದು ಈ ವಾರ ಹಂಗಾದ್ರೆ? ಯಾರು ಉಳ್ಕೊಬೋದು?
ಉಳ್ಕೊಬೋದು ಅಂದ್ರೆ ಉಳ್ಕೊಂತಾರೆ, ಅದು ಗೊತ್ತಿಲ್ಲ. ಒಟ್ನಲ್ಲಿ ಮನೆಯಿಂದ ಹೊರಗಡೆ ಹೋಗೋದಂದ್ರೆ ಅವರು ಅಂತ ಅನ್ಸುತ್ತೆ ಅಷ್ಟೆ.
ಈಗ ಹನುಮಂತ್ ಅವರು ನಿಮ್ಗೆ ನಾಟಕೀಯ ಅನ್ಸುತ್ತಾ, ಇಲ್ಲ ಅಂತ ಹೇಳಿದ್ರೆ ಅವ್ನು ಇರೋದೇ ಹಾಗೆ ಅನ್ಸುತ್ತಾ?
ಚೈತ್ರ.
ಇಲ್ಲ, ಅವ್ರು ಇರೋದೇ ಹಾಗೆ ಅಂತ ಅನ್ಸುತ್ತೆ.
ಅಂದ್ರೆ ಈಗ ಯಾವುದೇ ಒಂದಷ್ಟು ಫಾರಿನ್ ಟ್ರಿಪ್ ಅದನ್ನೆಲ್ಲ ಮಾಡಿದರೆ ಅಲ್ಲೆಲ್ಲ ವೆಸ್ಟರ್ನ್ ಟಾಯ್ಲೆಟ್ ಇರುತ್ತೆ.
ಹಾ,
ಬಟ್ ಇಲ್ಲಿ ಬಂದ್ಬಿಟ್ಟು ವೆಸ್ಟರ್ನ್ ಟಾಯ್ಲೆಟ್ ಬಗ್ಗೆನೇ ಕೇಳ್ತಾರೆ. ಅದನ್ನೊಂದು ಟ್ರೋಲ್ ಆಯ್ತು, ಅದ್ರ ಬಗ್ಗೆ
ಬಟ್ ಅವ್ರು ಗೊತ್ತಿದ್ರು ಗೊತ್ತಿಲ್ದೇ ಇರೋ ತರ ಆಡ್ತಿದ್ದಾರೆ ಅಂತ ಅನ್ನಿಸ್ತಿದೆ.
ಅನಿಸ್ತಿದೆ. ಓಕೆ, ಈಗ ಈ ಸೀಸನ್ ಆಯ್ತಲ್ಲ, ಆಕ್ಚುಲಿ ಸುದೀಪ್ ಅವ್ರು ಹೋಸ್ಟ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ ಪ್ರೋಗ್ರಾಮ್ನ. ಇದನ್ನ ಬಿಟ್ರೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಸುದೀಪ್ ಮಾಡಲ್ಲ ಅಂದ್ರೆ ಹೇಗ ಅನ್ಸುತ್ತೆ? ಸುದೀಪೇ ಮಾಡ್ಬೇಕಾ ಇದು ಪ್ರೋಗ್ರಾಮ್ನ, ಇಲ್ಲ ಅವ್ರು ಬಿಟ್ಟು ಬೇರೆ ಯಾರಾದ್ರೂ ಮಾಡ್ಬೋದಾ?
ಇಲ್ಲ, ಅವರೇ ಮಾಡ್ಬೇಕು.
ಯಾಕೆ
ರೀಸನ್?
ಬಟ್ ಅವ್ರು ಎಲ್ಲ ಕರೆಕ್ಟಾಗಿ ಹ್ಯಾಂಡಲ್ 1ರಿಂದ ಸೀಸನ್ ಇವಾಗ 11ವರೆಗೂ ತಗೊಬಂದಿದ್ದಾರೆ ಅಂದ್ರೆ ಅವ್ರಿಗೆ ಅದ್ರ ಏನು ಎತ್ತ ಅಂತ ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ?
ಹ್ಮ್.
ಸೊ ಅದೊಂದು ಇಂಟೆನ್ಷನ್ ಇಂದ ಅವರೇ ಮಾಡಿದ್ರೆ ಚೆನ್ನಾಗಿರುತ್ತೆ.
Okay, thank you ಅಮ್ಮ.
Thank you.
Sir? ನೀವು ಬಿಗ್ ಬಾಸ್ ನೋಡ್ತೀರಾ ಸರ್?
ನೋಡ್ತಾ ಇದ್ದೀನಿ.
ನಿಮ್ಗೆ ಈಗ ಬಿಗ್ ಬಾಸ್ ನೋಡ್ತಾ ಇರೋದ್ರಲ್ಲಿ ಯಾವ ಸ್ಪರ್ಧೆ ನಿಮ್ಗೆ ಇಷ್ಟ ಆಗ್ತಾರೆ?
ನನಗೆ ಬಿಗ್ ಬಾಸ್ ನೋಡೋದ್ರಲ್ಲಿ ಈಗ ಮಂಜು ಮತ್ತು ಹನುಮಂತ, ಗೌತಮಿ.
ಹಾಂ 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 ಓಕೆ, ಈಗ ಹನುಮಂತ್ ಅವ್ರನ್ನ ನೀವು ಹೇಳ್ಬೋದು ಇಷ್ಟ ಅಂತ. ಬಟ್ ಏನಂತ ಹೇಳಿದ್ರೆ ಹನುಮಂತ್ ಅವ್ರದ್ದು ಒಂದು ಟ್ರೋಲ್ ಆಯಿತು, ಈಗ ವೆಸ್ಟರ್ನ್ ಟಾಯ್ಲೆಟ್ ಬಗ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಫಾರಿನ್ ಟ್ರಿಪ್ ಎಲ್ಲ ಹೊಡೆದಿದ್ದಾರೆ.
ಹೌದು,
ಅವ್ರಿಗೆ ವೆಸ್ಟರ್ನ್ ಟಾಯ್ಲೆಟ್ ಗೊತ್ತಿರಲ್ವಾ, ಇಲ್ಲ ಅಮಾಯಕರ ಥರ ಆಡ್ತಾವ್ರಲ್ಲ ಗೊತ್ತಿದೆಯಾ?
ಗೊತ್ತಿತ್ತು, ಟ್ಯಾಲೆಂಟಾಗಿ ಆಡ್ತಾಯಿದ್ದಾರೆ ಅವರು.
ಹಾಂ ಓಕೆ, ಇವ್ರು ಮಂಜು ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಮಂಜುನಾಥು, ಉಗ್ರಂ ಮಂಜು ಚೆನ್ನಾಗಿ ಆಡ್ತಿದ್ದಾರೆ.
ಓಕೆ
ಅವರೂ ಒಳ್ಳೆ ಸ್ಪರ್ಧಿ ಅಂತ ಅನಿಸುತ್ತೆ ಬಿಗ್ ಬಾಸಲ್ಲಿ.
ಓಕೆ ಓಕೆ, ಇವ್ರು ಲಾಯರ್ ಜಗದೀಶ್ ಅವ್ರು ಹೋದ್ರಲ್ಲ, ಅದಕ್ಕೇನೋ ಬೇಜಾರಾಯ್ತಾ?
ಲಾಯರ್ ಜಗದೀಶ್ ಹೋಗಿದ್ದು ಬೇಜಾರೇನಿಲ್ಲ, ತುಂಬ ಕ್ರೂಯಲಾಗಿ ನಡ್ಕೊಂಡ್ರು ಅವರು.
ಹಾಂ ಓಕೆ,
ಹೆಣ್ಮಕ್ಳ ಬಗ್ಗೆ ಆಗಲಿ, ಬೇರೆಯವ್ರ ಬಗ್ಗೆ ಆಗಲಿ, ಲಾ ಬಗ್ಗೆ ಆಗಲಿ ತುಂಬ ತಪ್ಪಾಗಿ ನಡ್ಕೊಂಡ್ರು. ಅದು ನಮಗೇನು ಬೇಜಾರಾಗಿಲ್ಲ ಅವ್ರ ಬಗ್ಗೆ.
ಬಟ್ ಹಂಗಂತ ಬಂತು ಅಂತ ಹೇಳಿದ್ರೆ ಹೊರಗಡೆ ಬಂದ್ಬಿಟ್ಟು ಅವ್ರನ್ನೇ ಎಲ್ಲ ಹೆಚ್ಚು ಕಮ್ಮಿ ಆಕ್ಚುಲಿ ಗ್ರೇಟ್ ಅನ್ನೋ ಥರ ಇದು ಮಾಡಿದ್ರು.
ಈಗ ನಮ್ಮ ಜನ ಏನು ಮಾಡ್ತಿದ್ದಾರೆ ನಮಗೆ ಅರ್ಥ ಆಗ್ತಾ ಇಲ್ಲ. ಈಗ ಪ್ರತಿಯೊಂದು ಶೋಗೂ ಕರಿತಾ ಇದ್ದಾರೆ ಅವರನ್ನು, ಅದು ತಪ್ಪು ಅಂತ ನಮ್ಮ ಭಾವನೆ.
ಓಕೆ, ಹೌದು ಹೌದು. ಇವರು ಹಂಸ ಅವ್ರ ಬಗ್ಗೆ?
ಹಂಸವು ಚೆನ್ನಾಗಿ ಆಡಿದ್ರು, ಬಟ್ ಕಾರಣಾಂತರದಿಂದ ಅವರು ಹೊರಗಡೆ ಹೋದರು.
ಹ್ಞೂ ಓಕೆ ಸರಿ. ಆ್ಯಕ್ಚುಲಿ ಇವಾಗ ಈ ವಾರ ಯಾರ ಮನೆಯಿಂದ ಹೋಗ್ಬೋದು ನಿಮ್ಮ ಪ್ರಕಾರ?
ನೀವೇ ಅನ್ಕೊಳ್ಳಿ.
ಈ ವಾರ ಯಾರು ಹೋಗ್ಬೇಕು ಅಂತಲೂ ಗೊತ್ತಾಗ್ತಾ ಇಲ್ವಲ್ಲ.
ಈ ವಾರ ಸ್ವಲ್ಪ ನಮ್ಮ ಕರೆಂಟ್ ಹೋಗ್ತಾ ಇದೆ, ಸರಿ ಇದಾಗ್ತಾ ಇಲ್ಲ. ಅದು ಕರೆಕ್ಟ್ ಟೈಮಿಗೆ ಹೋಗುತ್ತೆ.
ಅವ್ರು ಹೋಗೋ ಮೂಮೆಂಟ್ ಇದೆ ಚೈತ್ರ ಕುಂದ.
ಬಟ್ ಅವ್ರು ಹಿಂದೂ ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಹೇಳ್ತಾರಲ್ವಾ, ಆ ಇದಕ್ಕೆ ಏನಾದ್ರು ಉಳ್ಕೊಬೋದಾ? ಓಟ್ ಜಾಸ್ತಿ ಬಂದಿರ್ಬೋದಾ?
ಇಲ್ಲ ಇಲ್ಲ, ನನ್ನ ಪ್ರಕಾರ ನಮ್ಮ ಮನಸ್ಸಿನ ಪ್ರಕಾರ ಚೈತ್ರ ಕುಂದಾಪುರ ಹೋಗ್ತಾರೆ ಅನಿಸುತ್ತೆ
ಚೈತ್ರ ಈ ವಾರ ಇರ್ಬೋದು, ನೆಕ್ಸ್ಟ್ ವೀಕೆಲ್ಲ ಹೋಗ್ಬೋದು ಅನ್ಕೊಂಡು.
ಯಾರು?
ಓಕೆ
ಹೌದು.
ಚೈತ್ರ ಈ ವಾರ ಉಳ್ಕೊಂಡ್ರೆ ನೆಕ್ಸ್ಟ್ ವೀಕ್ ಹೋಗ್ಬೋದು.
ಸರ್, ಈಗ ಈ ಸೀಸನ್ ಆಯ್ತ್ಮೇಲೆ ಸುದೀಪ್ ಅವರು ಹೋಸ್ಟ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ ಪ್ರೋಗ್ರಾಮ್ನ, ಅದ್ರ ಬಗ್ಗೆ?
ಸರ್. ಅವರು ಹೋಸ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ,
ಹಾ,
ಹಾಂ
ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ ಅವರು.
ಅದಕ್ಕೆ ಕರೆಂಟ್ ಬಂದ್ರೆ ನೋಡೋದು, ಕರೆಂಟ್ ಹೋದ್ರೆ ಸುಮ್ಮನೆ.
ಅವ್ರ ಬಗ್ಗೆ ಎರಡೊಂದು ಮಾತಿಲ್ಲ.
ಕುತ್ಕೊಳ್ಳಿ ಸರ್, ಕೊಡಿ ಮಾಡಿ.
ಅವ್ರು ಕಂಟಿನ್ಯೂಸ್ ಆಗಿ ಎಷ್ಟು ಬಿಗ್ ಬಾಸ್ ಕನ್ನಡ ಸೀಸನ್ ನಡೆಯುತ್ತೋ ಅಷ್ಟು ಸೀಸನ್ ನಡೆಸಿದ್ರೆ ನಮ್ಗೆ ತುಂಬ ಖುಷಿ ಆಗುತ್ತೆ.
ಹಾಂ ಓಕೆ, ಇದು ರಿಷಬ್ ಶೆಟ್ಟಿ ಅವರು ಇಲ್ಲಾಂದ್ರೆ ಗಣೇಶ್ ಅವರು ಹೋಸ್ಟ್ ಮಾಡ್ತಾರೆ ಅಂತಿದೆ. ಇವರಿಬ್ಬರಲ್ಲಿ ಏನಾದ್ರು ಅಕಸ್ಮಾತ್ ಸುದೀಪ್ ಅವರು ಹೋಸ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಇವರಿಬ್ಬರಲ್ಲಿ ಯಾರು ಬೆಸ್ಟು?
ಇಲ್ಲ, ಏನೋ ಅಂಬ್ರೆ ದಸರಾ ಅಂತ ಹೇಳ್ತಾ ಇದ್ರಲ್ಲ.
ಇವರು ರಿಷಬ್ ಶೆಟ್ಟಿ ಗಣೇಶನ್ ತೊಗೊಂಡಾಗ ನಾವು ಗಣೇಶ್ ಮೊದಲು ಒಂದು ಬಾರಿ ಹೋಸ್ಟ್ ಮಾಡಿದ್ದಾರೆ ಒಂದು ಮಧ್ಯದಲ್ಲಿ ಯಾವುದೋ ಒಂದು ಇದರಲ್ಲಿ ಅನಿಸುತ್ತೆ ನನಗೆ.
ಓ, ಇವ್ರ ಥರ ಮಾಡೋದು ಸ್ವಲ್ಪ ಕಷ್ಟ.
ಹಾಂ,
ಅವರು ನಮ್ಮ ಸುದೀಪ್ ಬಂದು ಸ್ವಲ್ಪ ಕಷ್ಟ ಆಗುತ್ತೆ.
ಆಗಿದ್ದಾಗ ಆ ಲೆಕ್ಕದಲ್ಲಿ ತೊಗೊಂಡಾಗ ಗಣೇಶ್ ಹೋಸ್ಟ್ ಮಾಡಿ ಚೆನ್ನಾಗಿರುತ್ತೆ ಅನಿಸುತ್ತೆ.
ಗಣೇಶ್ ಬರ್ಬೋದು,
ಓಕೆ ಸರ್, ಈಗ ಸೀಸನ್ 10 ಬಂದ್ಬಿಟ್ಟು ಆ್ಯಕ್ಚುಲಿ ತುಂಬ ಇದು TRP ಬಂದಿತ್ತು.
ಹ್ಮ್
10ಗೆ ಕಂಪೇರ್ ಮಾಡಿದ್ರೆ ಈ ಸೀಸನ್ ಬೆಟರ್ ಅನ್ಸುತ್ತಾ, 10 ಬೆಟರ್ ಅನ್ಸುತ್ತಾ?
ಸರ್, ಈ ಸೀಸನ್ನು ಮಿಕ್ಕಿನ ಒಂದು 48 ದಿವಸ
ಮಾತಾಡಿ.
ಹ್ಮ್.
49 ದಿವಸನೋ ಇದೆ, ಈಗ 50 ದಿವಸ ಉಳಿದಿದೆ.
ಓಕೆ
ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಆಗುತ್ತೆ ಅನ್ನೋ ಭಾವನೆ ನಮ್ಮಲ್ಲಿದೆ ಬಿಗ್ ಬಾಸ್.
ಓಕೆ, ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಅಂತ ಅನ್ಸುತ್ತೆ?
ನನ್ನ ಪ್ರಕಾರ ಮಂಜು ಮತ್ತು ಶಿಶಿರ್, ಹನುಮಂತು ಈ ಮೂರಲ್ಲಿ ಯಾರೊಬ್ಬರು ವಿನ್ ಆಗ್ತಾರೆ ಅನ್ನೋದು
ಹಾಂ, ಓಕೆ, ನಿಮ್ಮ ಪ್ರಕಾರ ಯಾರು ಗೆಲ್ಲೇಬಾರ್ದು?
ನೀವು ಗೆಲ್ಬಾರ್ದು, ನಾನು ಗೆಲ್ಬಾರ್ದು.
ನನ್ನ ಪ್ರಕಾರ.
ಮತ್ತು ಆಟ ಆಡೋಕೆ ಬರ್ತಾರೆ, ಒಬ್ರು ಸೋಲ್ಬೇಕು, ಒಬ್ರು ಗೆಲ್ಬೇಕಪ್ಪ.
ಯಾರು ಗೆಲ್ಲೇಬಾರ್ದು ಅನ್ನೋ ಇದು ತೊಗೊಂಡಾಗ ಭವ್ಯ ಅವ್ರು ಗೆಲ್ಲಬಾರ್ದು ಅನಿಸುತ್ತೆ.
ಭವ್ಯ ಯಾರು ಗೆಲ್ಬಾರ್ದು. ಓಕೆ, ನಿಮ್ಮ ಪ್ರಕಾರ ಮನೇಲಿ ನಾಟಕೀಯ ಯಾರು ಆಡ್ತಾ ಇದಾರೆ ಅಂತ ಅನ್ಸುತ್ತೆ?
ಚೈತ್ರ ಕುಂದಾಪುರ ಆಡ್ತಿದ್ದಾರೆ.
ಚೈತ್ರ ಕುಂದಾಪುರ ಅವರು.
Thank you.
Okay sir, thank you.
Thank you sir.